ಹೋಗಿ ನಿಮ್ಮ ಮಗುನ ಬಡ್ಡಿ ಹಾಕ್ಲಾ, ಮನೆ ಒಳಗೆ ಯಾರು ಬಂದ್ಬಿಟ್ರೆ ಕಾಲು ಕತ್ತರು ಸಾಕ್ಬಿಡ್ತೀನಿ.
ಅದಕ್ಕೆ ಅಂಗಡಿಯೇ ಕುಡ್ಕ ಬತ್ತಿಯಲ್ಲ, ಒಂದು ಆಗುವಾಗ ಮನೆ ಕಳಕ್ ಹಾಕಿಲ್ವಾ? ಕುಡ್ಬಿಟ್ಟು ಬತ್ತಿಯಲ್ಲ, ಮನೇಲಿ ಐಕ್ಳಿಗೆ ಓದ್ಕೊಳಕ್ ಬಿಡಂಗಿಲ್ಲ, ಬರ್ಕೊಳಕ್ ಬಿಡಂಗಿಲ್ಲ, ಹಿಂಗೆ ಬಟ್ಟೆ ಉರಿಸ್ತೀಯಲ್ಲ ನೀನು. ನಿನ್ಗೆ ಏನು ಕೇಳಿ ಬಂದಿದ್ದು? ಥು, ನಿನ್ ತೊಡಗಲ್ ಬಲ್ ಮುನ್ನಾಕ.
ಏಯ್ ನಿಮ್ಮ ಮಗುನ್ ನನ್ನ ಮನೆ ಒಳಗೆ ಯಾರು ಬರಬೇಡಿ ನೀವು.
ಯಾಕಪ್ಪ ಅಂಗಡಿಯ ನೀನು? ಯಾಕೆ ಅಮ್ಮ ಏನು ಮಾಡ್ತು?
ಏಯ್ ಬಡ್ಡೆತ್ತದೆ, ನೀನು ಮಾತಿಗೆ ತಾಡ್ಬೇಡ ನೀನು. ಮುಂಡೆ ನೀನು ಹುಟ್ಟದ ಗಳಿಗೆಲಿ ನಾನು ಎರ್ತಿ ತಿನ್ಕಡೆ ನಾನು ದರಿದ್ರ ಮುಂಡೆದು ನೀನು ನಾನು ಕೊಟ್ಟು ಮಾತಾಡ್ಬೇಡ.
ನಾನೇನು ಮಾಡಿದೆ ನಾನು? ನಾನೇನಪ್ಪ ಮಾಡಿದೆ ನಾನು? ಇದಕ್ಕಪ್ಪ ಹಿಂಗೆಲ್ಲ ಮಾತಾಡಿಯೇ? ಅದಕ್ಕಪ್ಪ ಅಂಗಡಿ ಅಕ್ಕ ಏನಪ್ಪ ಮಾಡ್ತು?
ಲವ್ ಬಡಿ ಅದನ್ನ ಲವ್, ನಿನ್ನ ಅವ್ವನ್ ನೀನು ಓದೋದು ಬೇಡ ಬರೋದು ಬೇಡ. ನೋಡ್ಲ ಹೊಲ್ತಕ್ಕೆ ಏನು ಓದಿ ಎಮ್ ಎ ಪಾಸ್ ಮಾಡ್ತವೆ ಇವು ಚೆಂಗ್ಳು ಮುಂಡೆವ ಬಡಿಯತ್ತವ.
ಏನಂದನು? ಏನ್ಲ?
ಕುದ್ಕೋ ನೀನು, ಬಾಯಿ ಮುಚ್ಕೊಂಡು ನೀನು.
ಹೋಗನೆ, ಎಲ್ಲೋಗನೆ ನಾನು? ಎಲ್ಲೋಗನೆ ಹೋಗುವಂತೀಯ? ಎಲ್ಗ್ಲ ಹೋಗನೆ ಮುಂಡೆ ಮಗನೇ? ನಿನ್ಗೆ ಏನು ಕೇಳಿ ಬಂದಿದ್ದು? ಇದಕ್ಕೆ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಹಿಂಗೆ ಅಡಿಯ ನೀನು? ಅಲ್ಲ, ಎಲ್ಲಾನು ಮನೆ ಜನ ಬೀದಿಲಿ ಕುಣಿಸ್ತೀಯಲ್ಲ ಮುಂಡೆ ಮಗನೇ.
ಅಯ್ಯೋ ನಾನು ನಿನ್ನ ಹೋಗೋ ನಾ ಸುಮ್ಮ ಕುತ್ಕೋ ಕಿವುಡಿ, ಸುಮ್ಮನಿರು ನೀನು.
ಏನಂದನವ್ವ? ಏನಾಗ್ಬೋದನು? ಅಮ್ಮ ಸುಮ್ನಿರು. ಹಾ, ಏನಂದನವ್ವ? ಏನಂದನು? ಅಯ್ಯೋ ಸುಮ್ನಿರು ನೀನು. ಆ, ಸುಮ್ನಿರು ಸುಮ್ನಿರು ನೀನು. ಅದಕ್ಕೆ ಗಡ್ಡಕ್ಕ ನಿಂತಿದ್ದೀಯೇ, ಬಾಯಿ ಕಡೆ ಕೈಗಳು ಊಟ ಕೊಡ್ಬೇಡ್ದ, ಐಕ್ಳು ಊಟ ಮಾಡ್ಬೇಡ್ದ? ಏನಂಗ ಆಡ್ತಾ ನೀನು? ಯಾಕೆ ಹಿಂಗೆ ಕುಡಿಯೋದ್ ಕಲ್ತ್ಕೊಂಡಿದ್ದು, ಹಿಂಗೆ ಪಾಟಾಗಿದೆಯಲ್ಲ ನೀನು?
ಏಯ್ ಮುಂಡೆ, ನನಗೆ ಗೊತ್ತಿಲ್ಲ ಅನ್ಕೊಬಿಡು ನಿನ್ನ ಕಳ್ಳಾಟ. ಆ ಸುಬ್ಬನ್ ಮಾಡ್ಕೊಂಡಿರೋ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀಯಾ? ಅವ್ನು ಯಾರು ಹುಟ್ಟಿದಾನೋ ನಿನ್ನ ಮಗ ಅನ್ನೋದು ನನಗೆ ಗೊತ್ತಾಗಬೇಕು. ನನಗಂತೂ ಹುಟ್ಟಿಲ್ಲ, ನನಗೆ ಗೊತ್ತು ನನಗೆ. ನೀನು ಆರ್ಕೆ ಮೂರ್ಕೆ ಅಲ್ಲಿ ಹೋಯ್ತಿದ್ದಲ್ಲ, ಆ ಚೆಂಗ್ಳು ಬಡಿಯೋದನ್ಗೆ ಹುಡುಕಿ ಹುಟ್ಟಿರೋದು ನೀನು. ಮದುವೆಗಿಂತ ಮುಂಚೆಗೆ ಅವ್ನ ಕೂಟೆ ಕೂಟ್ರು ಪಾಟ್ರಲ್ಲಿ ಹೊಲ್ತಕ್ಕೆ ಮನೆಗೆ ಹೊಲ್ತಕ್ಕೆ ಮನೆಗೆ ಸುತ್ತಿರೋ ವಿಷಯ ನನಗೇನು ಗೊತ್ತಿಲ್ಲ ಅನ್ಕೊಬೇಡ. ನನಗೆ ನೀ ಹೇಳೋರು ಇಲ್ಲ ಅನ್ಕೊಬಿಟ್ಟಿದ್ದೀಯಾ? ಹೇಳೋರೆ ನನಗೆ ಕಮಲಕ್ಕ ನನಗೆ ಖುದ್ದಾಗಿ ಫೋನ್ ಮಾಡಿ ಹೇಳಿದ್ಲು, ಏನು ಮಾಡಿ ಅಷ್ಟು ಮದುವೆ ಆಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದಿದ್ದು. ಈ ಬಡಿಯೋದ ನನಗೆ ಹುಟ್ಟಿಲ್ಲ, ನನ್ನ ಮಕ್ಳ ಲಕ್ಷಣ ಒಂದು ಚೂರು ಆರಿದ್ದದ ನನ್ನ ಮಗನಿಗೆ. ನೋಡು, ಯಾರು ಕೇಳಿದ್ರು ಇದು ಯಾರು ಅಂತಾರೆ ಹೊರತು ನಿನ್ನ ಮಗನ ಅಂತ ಕೇಳೋಂಗಿಲ್ಲ. ನನಗೆ ತಾಲ್ ಕೆಟ್ಟೋಗ್ಬಿಡೋದು ಸಾಲದೇ ಒಂದು ಲಕ್ಷ ತೀರ್ಸ್ಕೊಡು, ತೀರ್ಸ್ಕೊಡು ಒಂದು ಲಕ್ಷ ಸಾಲವ.
ಎಲ್ತರನೇ ಇದ್ದೊಂದ್ ಜೊತೆ ವಾಲೆ ಜುಮ್ಕಿ ತಗೊಂಡೋಗಿ ಮಡಿಕೊಂಡು ನೀನು ಎದೆ ಮೇಕ ಹಾಕೊಂಡಲ್ಲ, ಇನ್ನೆಲ್ತರನೇ ಇನ್ನೆಲ್ಲಿದ್ದದು ಮಡಿಕೊಂಡು ಕುಂತಿದ್ದ ನಾನು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ? ನಮ್ಮ ಅಣ್ಣ ಅಂತಾರೆ, ನಮ್ಮ ಅಣ್ಣಂಗೆ ಅಂತ ಅನ್ಕೊಂಡಿನಿ ನಾನು ಸುಬ್ಬಣ್ಣನ. ಗೊತ್ತಾದ್ರೆ ನಿನ್ನ ಕತ್ತರಿಸ್ತಾರೆ ಗೊತ್ತಾ? ನಾನು ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಸಹಿಸ್ಕೊಂಡಿರತ್ಕ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು? ಒಂದು ಹಬ್ಬಕ್ಕೆ ಎಲ್ಲರೂ ಕರ್ಕೊಂಡು ಹೋಗಿಲ್ಲ, ಒಂದು ಉಣ್ಮೆಗೆ ಎಲ್ಲರೂ ಕರ್ಕೊ ಹೋಗಿಲ್ಲ. ಅವ್ರು ಮಾಡಿರೋ ಸಾಯವ ಮರಿಬಾರ್ದು ನೀನು, ಸಾಯಗಟ್ಟುವೆ ನೀನು. ನೀನು ಸಾಯಗಂಟು ಮರಿಬಾರ್ದು ನೀನು, ಗೊತ್ತಾ? ಅವ್ರು ಮಾಡಿರೋ ಸಾಯವ ನಿನ್ನ ಎತ್ತಿಗೆ ಬೆಂಕಿಕ ಅವ್ರ ತವೆ ತಿಂತೀಯ, ಅವ್ರ ತವೆ ಉಣ್ತೀಯ, ಅವ್ರಿಗೆ ಮಾತಾಡ್ತೀಯಲ್ಲ ನೀನು, ಕೇಳಿ ಬಯಸ್ತೀಯಲ್ಲ ನೀನು. ಅಂತ ಬುದ್ಧಿನಾರು ಕಲ್ತಿದ್ದ ನಾನು ಸುಬ್ಬಣ್ಣ. ಯಾಕೆ ಹಿಂಗೆ ಇಲ್ದವ್ದು ಮಾತಾಡಿಯ ನೀನು? ಯಾಕೆ ಹಿಂಗೆ ಮಾತಾಡಿಯ ನೀನು?
ಏಯ್ ನಿಮ್ಮ ಅವ್ವನ್ ಬಾಯಿ ಮೇಲೆ ಕೊಡಿತೀನಿ, ನನಗೆ ಅದೆಲ್ಲ ಗೊತ್ತಿಲ್ಲ. ಒಂದು ಲಕ್ಷ ದುಡ್ಡು ಬೇಕು ನನಗೆ, ಸಾಲದ ಎಮರ್ಜೆನ್ಸಿ ಆಗ್ಬಿಟ್ಟದೆ. ಹೋಗಿ ಇಸ್ಕೊಬರೋಗು, ಹೋಗ ಅವ್ರ ತಾವು ಇಸ್ಕೊಬರೋಗ ಹೋಗಿ. ಮಾದೇವನ್ ತಾವು ಇಸ್ಕೊ ಬಂದಿಯೋ, ಗೋವಿಂದನ್ ತಾವು ಇಸ್ಕೊ ಬಂದಿಯೋ, ಇಲ್ಲ ನಿಮ್ಮ ಸುಬ್ಬನ್ ಡಾರ್ಲಿಂಗ್ ತಾವು ಇಸ್ಕೊ ಬಂದಿಯೋ?
ನೀನು ಬಾಯಲ್ಲಿ ಹುಳ ಸೂರ್ಯ ಹೋಗು. ನಿನ್ಗೆ ಹಂಗೆ ಬೊಗಳ್ತೀಯ ನೋಡಿ, ಹಂಗೆ ಬೊಗಳ್ತೀಯ ಅಂತ.
ಅಲ್ಲ, ಹಂಗೆಲ್ಲ ಮಾತಾಡ್ತೀಯಲ್ಲ ನೀನು, ತಿಂದ ಮನೆಗೆ ತಿಕ್ಕ ತೋರ ಬುದ್ಧಿ ಕಲ್ತಿದ್ಯಲ್ಲ ನೀನು, ಉದ್ಧಾರ ಅದೆಯಾ ನೀನು? ನಿಜವಾಗ್ಲೂ ಉದ್ಧಾರ ಹಾಕಿಲ್ಲ ನೀನು, ಹಾಳಾಗೋಯ್ತಿ, ಯಾಕೆ ಕೊಟ್ಟೋಯ್ತೀಯ ನೀನು? ನೀನು ಕೇಳಿ ಬಂದು ಹೋಗ, ನಿನಗೆ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ಮುಂಡೆ ಮಗನ ನೀನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನಮ್ಮನ್ನ? ನಾವೇ ಸರಿ ಕರಂಗಡಿಗಳು ನಿಮ್ಗೆ ಕಟ್ಕೊಬಿಟ್ಟು ಪಡಬಾರ್ದು, ಅನ್ವಾಸ ಪಡೋಕ್ಕೆ ನಮಗೆ ನಾನೇ ಬರ್ಬೋದಿತ್ತ ಮುಂಡೆ ಮಗನೇ.
ಆಯ್ ಈಗಲೂ ಬೇಡ ನೀನು ನನಗೆ, ಹೋಯ್ತಾರ ನೀನು.
ಎಲ್ಗೋದಪ್ಪ, ಎಲ್ಗೋದಮ್ಮ, ಎಲ್ಗೋದದು? ನೀನು ಸರಿಯಾಗಿ ಆಡ್ತೀಯ ಬಿಡಪ್ಪ ನೀನು. ಓ ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಎಲ್ಗೋದಮ್ಮ, ಎಲ್ಗೋದದು? ಅಮ್ಮ ಅವ್ರು ನಾವಿರ್ತೀವಿ ಅನ್ಕೊಬಿಟ್ಟಿದ್ಯಾ?
ಏ ಬಡತವ, ನಿಮ್ಮನ್ನ ಯಾರು ಇರುವಂತ ಇರೋದು? ನೀವು ಹೋಗಿ ಕಡ್ದೊಂಟೋಗಿ, ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೋಬೇಡಿ, ಯಾರೂ ಇರಬೇಡಿ ನೀವು.
ಕುಡ್ಕೊಂಡು ಕುಡ್ಕೊಂಡು ಬರ್ತೀಯ ನೀನು? ನೀನು ಬುದ್ಧಿ ಇಲ್ಲ ನಿನ್ಗೆ? ಏರ್ಲ ಕೇಡ್ ಬಂದಿರೋದು ನಿನ್ಗೆ? ಮನೇಲಿ ನೆಮ್ಮದಿ ಕೊಡಕ್ಕಿವಲ್ಲ ಮುಂಡೆ ಮಗನೇ, ಮನೇಲಿ ನೆಮ್ಮದಿ ಕೊಡ್ದಾನೆ ಹೊಟ್ಟೆ ಉರಿಸ್ತೀಯಲ್ಲ, ಏನ್ ಕೇಡ್ ಬಂದಿರೋದು ನಿನ್ಗೆ?
ಆಯ್ ಮುಚ್ಚು ಬಾಯ ನಿಮ್ಮ ಮಗುನ್ ಮುಚ್ಚು, ಬಡತದೆ ನಿನ್ನ ಮಕ್ ಬೆಂಕಿ ಇಕ್ಕ. ಅವ್ವ ಅನ್ನೋದನ್ನು ಕಾಣ್ದಂಗೆ ಎಲ್ಲವ ಹೋದ್ರೆ ನನ್ನ ಕಣ್ಣು ಮುಂದ್ಗಡೆ ಇದ್ರು ಮಾತ್ರ ಸೀಮೆಣ್ಣೆಗೆ ಸುಟ್ಬಿಡ್ತೀನಿ ಎಲ್ಲನೂ. ಯಾರನ್ನೂ ಬಿಡೋಕ್ಕಿಲ್ಲ. ಪೆಟ್ರೋಲು ಸೀಮೆಣ್ಣೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಹಾಕ್ಬಿಟ್ಟು ಹಾಂ ನಿನ್ನ ಸುಮ್ಮನೆ ಬಿಡ್ತೀವಿ ಅನ್ಕೊಬಿಡ ನಿನ್ನ, ನೋಡ್ಕೊ.
ಅದೇನಂಗಂದಿಲ್ಲ, ಅದೇನಂದನು ಏನ್ಲ?
ಏ ಕಿವಡೆ ಸುಮ್ಕುದ ನೀನು ನಡಿಬೇಕು ಎಲ್ಲ ಹೋಗಿ ಮನೆಯಿಂದ ಆಚೆಗೆ ಹೋಗಿ ಬಡತವ.
ಅಪ್ಪ ಇದ್ಯಾಕಿಂಗ್ ಗಾಡಿ ನಾವು ಸ್ಕೂಲ್ಗೆ ಹೋಗ್ಬೇಡ್ದ?
ಅಯ್ಯೋ ಅಯ್ಯೋ ಓದಿ ಬಿ ಎ ಪಾಸ್ ಮಾಡ್ಬಿಡ್ತಿದ್ದೆ. ಹೋಗ ಬಡಿ ಐನೇ, ನೀನು ಉದ್ಧಾರ ಅದೀಯ ನೀನು? ದೊಡ್ಡ ಬಡಿದೆ ನಡಿ ಹೊಲ್ತಕ್ಕೆ, ನೀನು ಕೆಲಸ ಬಿಡು. ಒಂದು ಲಕ್ಷ ಸಾಲ ಮಾಡ್ಕೊಂಡು ಸಾಲದವ್ರು ಕೊಡೋಕ್ಕಾಗ್ದನೀಯ. ನನ್ನ ನಿಮಿಷ ನನಗೆ ಜೀರಿಗೆ ತಂದ್ಕೊಡು, ಈರುಳ್ಳಿ ತಂದ್ಕೊಡು, ಟಮಾಟೆ ತಂದ್ಕೊಡು, ದೊಡ್ಡ ಮುಡ ಎಲ್ಲ ಕಡ್ದು ಕೆಡ್ದು ಕೆಲ್ಸಕ್ಕೆ ಹೋಯ್ತಾರ. ನಿನ್ಗೇನು ರೋಗ? ಯಾಕೆ ಮೊನ್ನೆ ಕೆಲ್ಸಕ್ಕೆ ಹೋಗಿಲ್ಲ?
ತಿಥಿ ಮಾಡ ನಿನ್ನ ಹೋಗು ಮುಂಡೆ ಮಗನೇ. ನನಗೆ ಜ್ವರ ಬಂದು ಮನ್ಗಿವ್ನಿ, ಜ್ವರ ಬಂದಿದ್ರು ಹೋಗ್ಬೇಕಾಗಿತ್ತು. ನನಗೆ ಎದಿ ಗೆದಿ ತಂದು ಕೊಡ್ತೀನಿ, ನೀನು ತಿನ್ನು ಕೂತ್ಕೊಂಡು. ಹ್ಞೂ, ಹಣೆ ಬರ್ ಬಂದದ ನನಗೆ, ಹಣೆ ಬರ್ ಬಂದದಕ್ಕೆಲ್ಲ ನಿಂಗೆ ತಂದು ತಂದು ಹಾಕಕ್ಕೆ ನನಗೆ ಕೆಲಸ ಮಾಡಿದ ಕಾಸನ್ನ ಒಂದು ರೂಪಾಯಿ ನಾನು ಕೊಡಕ್ಕಿಲ್ಲ. ಅವ್ರ ತಕ ಹೋಗಿ ಮುಂದಾಗೆ ಇಸ್ಕೊತಾನೆ. ನಾನು ಇರ್ತಿ ಕೆಲಸ ಕಳಿಸ್ತೀನಿ ಕಾಸು ಕೊಡಿ ಅಂದ್ಬಿಟ್ಟು. ನಾನು ತೀರ್ ಬಂದದೆ ನೀನು ಇಸ್ಕೊ ಇಸ್ಕೊ ಮಡಿಕೊ, ನಾನು ಕೆಲಸ ಮಾಡಿ ಮಾಡ್ಬಿಟ್ಟು ಬರ್ತೀನಿ ಮನೆಗೆ ಬರೀ ಕೈಲಿ. ನಿನ್ನ ಬಾಯಲ್ಲಿ ಮುನ್ನಾಕ ಹೋಗು ನೀನು, ಉದ್ಧಾರ ಆಯ್ತಿಯಲ್ಲ ಆಗಿ ಹೇಳ್ಕೊಟ್ಟನು ನೀನು ಬಾಯಲ್ಲಿ.
ಹೋಯ್ತಾರೆ ಮತ್ತೆ ಮನೆ ಒಳಗೆ ಕಾಲು ಮುರಿದ್ರೆ ಕಾಲು ಕದರ್ಸಾಕ್ತೀನಿ, ಇರಬೇಡಿ ನೀವು ಹೋಗಿ. ನಾವು ಎಷ್ಟು ಸತಿ ಹೋಗಿಬೇಕು ಹೋಗಿ ಹೋಗಿ ಅಂತ ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ನಿಮಗೆ ಮಾನ ಮರ್ಯಾದೆ ಇಲ್ವಾ ಬಡಿಯಕ್ಲ ನಿಮಗೆ? ಎಷ್ಟು ಅಂತ ಉಗೇನ ನಿಮ್ಮನ್ನ ಹೋಯ್ತಾ ಇರ್ಬೇಕು.
ಒಯ್ತಿರು ಹಾಕು, ಒಯ್ತಿರು ಹೋಗಿ ಹಾಲು ಬಿದ್ದಿರ್ತಗೆ ಯಾಕೆ ಕೊಟ್ಟು ಹೋಯ್ತೀವಿ ನಾವು? ನೋಡಿ ನೋಡಿ ಸಾಕಾಗದೆ ಒಂದು ತಿಂಗಳಿಂದ ನಿಂಗೆ ಹೊಟ್ಟೆ ಉರ್ಸ್ತೀರ. ಐಕ್ಳಿಗೆ ಓದಕ್ಕೆ ಬಿಡಂಗಿಲ್ಲ, ಬರೆಯಕ್ಕೆ ಬಿಡಂಗಿಲ್ಲ, ಅವ ಒಂದು ತಿನ್ನಕ್ಕೆ ಉಣ್ಣಕ್ಕೆ ಬಿಡಂಗಿಲ್ಲ, ನೆಮ್ಮದಿ ಕೊಡಂಗಿಲ್ಲ. ಏನು ತಂದಾಕಿ ಏನು ನಳಪಾಕ ತಂದು ಕೊಡ್ತಾನಲ್ಲ, ನಳಪಾಕ ಮಾಡುವಂಥ ಸಾಮಾನ ಇರೋದು ಅಂಬ್ಲಿ ಗಂಜಿ ಉಣ್ಕೊಂಡ್ ತಿನ್ಕೊಂಡು ನಾವು ನೆಮ್ಮದಿಯಾಗಿ ಮನೆ ಒಳಗೆ ಕಾಲ ಕಲ್ತೀವಿ ಅಂದ್ರೆ ಕಳೆ ಕೊಡಕ್ಕಿವಲ್ಲ ನಿನ್ನ ಬಾಯಲ್ಲಿ ಮುನ್ನಾಕ. ಯಾಕೋ ಮುಂಡೆ ಮಗನೇ ಹಿಂಗೆ ಕುಡಿಯೋದು ಕಲ್ತ್ಕೊಂಡು ಹಿಂಗೆ ಹೊಟ್ಟೆ ಉರ್ಸಿ ನಮ್ಮನ್ನ.
ಏ ನಾನು ಕುಡಿತೇನೆ, ಯಾವ ಬಡಿಯಕ್ಲು ಕೇಳಕ್ಕೆ ಕೂಡ್ದು, ಯಾರೂ ಕೇಳಬಾರ್ದು. ನಾನು ನನ್ನ ಇಷ್ಟ ಬಡವ. ನಿಮಗೆಲ್ಲ ತಂದಾಕಿ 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 ನಂಗೆ ಸಾಕಾದಂಗೆ ಆಗತ್ತೆ. ನಂಗೆ ಸಾಕಕ್ಕೆ ಹಾಕಿಲ್ಲ, ನನಗೆ ತಾಕತ್ತಿಲ್ಲ ನನಗೆ. ಹೋಗಿ.
ಸಾಕಕ್ಕೆ ಹೋಗೈತೆ ಆದ್ಮೇಲೆ ಯಾಕೆ ಕಟ್ಕೋಬೇಕಾಗಿತ್ತು? ಎರಡನೇ ಮದುವೆ ಬೇರೆ ಮಾಡ್ಕೋಬೇಕಾಗಿತ್ತ ನೀನು? ಹಾಂ, ಎರಡನೇ ಮದುವೆ ಮಾಡ್ಕೊಂಡು ನಾನು ಜೀವ ತೆಗಿಬೇಕಾಗಿತ್ತ ಬುಡ್ಡೆ ಮಗನೇ?
ಥೂ, ನಿಮ್ಮ ಅವನ ಬಡ್ಡಿ ಹೊಡೆದ್ರೆ ಮೊಖ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಓಹೋ, ಇವಳೇನು ಹೋಗಿ ಬಂದಿದ್ದೀನಿ ನಾನು ಆಗಕ್ಕೆ ಖರ್ಚು ಅಲ್ವೇ ಹೋನೆ ಬಾಯಿ ಮುಚ್ಕೊಂಡು. ಥೂ ದ್ರದ್ರ ಮುಡೆ, ನಿನ್ನ ಮದುವೆ ಆಗಿದೆ ಆಯಿತು, ಬತ್ತು ಬರಬಾರ್ದು ನಮ್ಮ ಮನೆಗೆ ತೋಡಿಕತ್ತು. ಒಂದು ರೂಪಾಯಿ ಸಾಲ ಇಲ್ದೇ ಬದುಕ್ತಿದೆ ಬಾಳ್ತಿದೆ. ಊರೊಳಗೆ ಎಷ್ಟು ಚೆನ್ನಾಗಿದ್ನೋ ನಾನು, ನೀನು ಕಟ್ಕೊಂಡಿದ್ದೆ ಕಟ್ಕೊಂಡೆ ಬರೋಬಾರ್ದೆ ಬತ್ತು. ಥೂ ತು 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 ಅನಿಷ್ಟ ಅನಿಷ್ಟ, ನಾನು ನಿಮ್ಮ ಮಕಗಳು ತೋರ್ಬೇಡಿ ಹೋಗಿ.
ಯಾಕಪ್ಪ ಹಂಗಂದಿ? ನೀನು ಕಲ್ತ್ಕೊಬಿಟ್ಟು ಅಮ್ಮ ಏನು ಮಾಡಿದದು? ಅಮ್ಮನ ಮ್ಯಾಕೆ ಯಾಕೆ ಕೇಳಿಯ ನೀನು? ಯಾಕೆ ಕೇಳಿಯ ನೀನು ಅಮ್ಮನ ಮ್ಯಾಕೆ? ನೀನು ನೀನು ಕಲಿ ಬರ್ತ್ ಕಲ್ತ್ಕೊಂಡು ಅಮ್ಮನ ಬಗ್ಗೆ ಮಾತಾಡ್ತಿಲ್ಲ, ನಿನ್ಗೆ ನಾಚಿಕೆ ನಿನಗೆ ಮಾತಾಡಕ್ಕೆ ನಿನಗೆ.
ಏಯ್ ಬಡತದೆ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಇನ್ ತಿನ್ಕೊಂಬಗ್ಲಿಯ ನಿಮ್ಮ ಅವ್ವನ್? ಹಾಂ, ಹುಡ್ದ ತಕ್ಷಣ ಊರು ತಿನ್ಕೊಂಡೆ ನೀನು. ದರ್ದ್ರ ಮುಡಿದೆ ನೀನು ಹುಟ್ಟಿದ್ದೆ ಹುಟ್ಟಿದ್ದು ನಾನು ಹೆಡ್ತೀವಿ ಸತ್ಲು, ಅವಳು ಸತ್ತಿದ್ರಿಂದ ತಾನೇ ಇವ್ಳ ಮುಂಡೆ ಕಟ್ಕೊಳ್ಳಂಗಾಗಿದ್ದು ನಾನು ದರ್ದ್ರ ಮುಂಡೆಯ. ಮದ್ವೆಕ್ಕಿಂತ ಮುಂಚೆಗೆ ಸುಬ್ಬನ್ಗೂ ಇವಳಿಗೂ ಸಂಬಂಧ ಇತ್ತು. ಥೂ.
ಹೋಗು ನಿನ್ನ ಹೇಗೆ ಬೆಕ್ಕಿ ಕತೆ. ನಾವು ಜೊತೆಲಿ ಹುಟ್ಟವ್ರು ಅಡ್ಡ ತಂಗಿ ಹಂಗೆ ಇದ್ದಿದ್ದು ಕತೆ. ನಾವು ಯಾವತ್ತೂ ಏನು ಅಂತ ಕೆಟ್ಟ ಕೆಲಸ ನಾವು ಮಾಡಿಲ್ಲ ನಾವು. ಯಾಕಂಗಂದಿಯ ನೀನು? ಅವ್ರ ಇವ್ರ ಮಾತು ಕಟ್ಕೊಂಡು ಅದಕ್ಕೆ ಆ ಮುಂಡೆ ಕಂಬಳಿ ಚಾಡಿ ಹೇಳ್ಬಿಟ್ಟು ಈಗ ಹೋಗಿ ಜೈಲಲ್ಲಿ ಕೂತವಳೆ. ಅವಳು ನೆಮ್ಮದಿಗಿದ್ದಾಳ, ಅವಳು ನೆಮ್ಮದಿಯಾಗಿದ್ದಾಳೆ. ಇನ್ನೊಬ್ರು ಬಾಳ ಹರ್ದ್ಬಿಟ್ಟು ಬಾಳರ್ಕ್ ಮುಂಡೆ ಅದಕ್ಕೆ ಅವಳು ಅನ್ಭವಿಸ್ತಾ ಕುಂತಿರೋದು ಜೈಲಲ್ಲಿ. ನಿನ್ನೆ ಹೋಗಿ ಬೆಕ್ಕೀಗ ಹೋಗು ಮುಂಡೆ ಮಗನೇ.
ನೋಡು, ಜಾಸ್ತಿ ಮಾತಾಡ್ಬಿಡ, ಒಳಗೆ ಬಂದ್ರೆ ಮಾತ್ರ ಮನೆ ಒಳಗೆ ಕಾಲ ಕೊರಕ್ಕೆ ಕಾಲು ಕತ್ತರಿಸಾಕ್ಬಿಡ್ತೀನಿ. ಎಲ್ಲಾರು ಹೋಗಿ ಕೆರೆಯೋ ಬಾವಿಯೋ ಬಿಸಿ ಹತ್ತೋಗಿ ಹೋಯ್ತಾರು ಹೋಗಿ. ನಾನು ಮನೆ ಒಳಗೆ ಕಾಲಕ್ಕೆ ಕೂಡ್ದು ನೀವು.
ಹೋಗು ಹೋಗು, ನಿನ್ ಕೊಟ್ಟು ಬಾಳಕ್ಕೆ ಆಗಿದ್ರೆ ಆಯ್ತದೆ ಹೋಗು. ದೇಶ ಆಗ್ಲಾಗದೆ ಗೇಯ್ಕೊಂಡು ತಿಂತೀನಿ ಎಲ್ಲರೂ. ನಿನ್ನ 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 ಗಂಡ ಅಂತ ನಿನ್ನ ಮಕ ನೋಡ್ಬೇಕಾ ನಿನ್ನ ಮಕ್ಳ? ಥೂ ಹೋಗು, ನನ್ನ ಗಂಡ ಸತ್ತೋದ ಅನ್ಕೊಂಡು ಬಾಟ ಮಾಡ್ಬಿಡ್ತೀನಿ ನಾನು.
ನಾನು ಬದುಕಿದಾಗಲೇ ಸಾಯ್ದೆ ಮುಡೆ ನೀನು. ಹೋಗ್ ಮತ್ತೆ ಹೋಗು ಹೋಯ್ತಾರ್ರಿ. ಯಾವ ಬಡಿಯೋಕ್ಲು ನನ್ನ ಮನೆ ಒಳಗೆ ಕಾಲು ಹಾಕಕ್ಕೆ ಕೂಡ್ದು ಕಾಲು ಕತ್ತರಿಸ್ಬಿಡ್ತೀನಿ, ಕಾಲ ತುಂಡು ತುಂಡಾಗಿ. ಐತೀನಿ ಮೇಲೆ ಹೋಗ್ಬೇಕು, ಕೂತ್ಕೋಬಾರ್ದು, ಹೋಗಿ ಹೋಗಿ ಬಡಿಯತ್ತವ.
ನಡೀರಪ್ಪ ನಡೀರಿ ಹೋಗದ. ಏನಂತ್ಲೆ ಅದೇನೋ ವಟ ವಟ ಅಂದನು? ಅಯ್ಯೋ ಮನೆ ಬಿಟ್ಬಿಟ್ಟು ಹೋಗಿ ಅಂತ ಕುಂತಾರೆ. ಮನೆ ಒಳಗೆ ಹೋಗಿ ಅನ್ನ. ಅಯ್ಯೋ ಜೀ ಸುಮ್ ಕುತ್ಕೊ ನೀನು. ಅಮ್ಮ ಎಲ್ಗಮ್ಮ ಹೋಗೋದೀಗ? ಏನಂದಳು? ಸುಮ್ನಿರಿ ನೀವು, ಯಾಕೆ ಹೊಟ್ಟೆ ಉರ್ಸಿ ನೀವು ಬೇರೆ ಸುಮ್ನಿರಿ. ಕೇಳಿಸ್ತದ್ಮೇಲೆ ಸುಮ್ನಿರ್ಬೇಕು ಅವಳೆ. ನಡ್ರಮ್ಮ ಹೋಗದ ನಡೀರಿ, ಮೊನ್ನೆ ನಮ್ಮ ನಿಂಗತ್ತೆ ಮನೆಗೆ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.